ನಮಸ್ತೆ ಆತ್ಮೀಯರೇ, ತಮಗೆಲ್ಲರಿಗೂ ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾವು ಮನೋವಿಜ್ಞಾನದ ಒಂದು ಸೂಕ್ಷ್ಮ ಮತ್ತು ಸರಳವಾದಂತಹ ಪರಿಚಯವನ್ನು ಮಾಡಿಕೊಂಡೆವು. ಇಂದಿನ ತರಗತಿಯಲ್ಲಿ ನಾವು ಅದರದ ಮುಂದುವರೆದ ಭಾಗವಾಗಿ ಮನೋವಿಜ್ಞಾನದ ಶಾಖೆಗಳು, ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಅದರ ಅರ್ಥ, ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ಗುರಿ ಮತ್ತು ಮಹತ್ವವನ್ನು ಅರಿತುಕೊಳ್ಳುವ. ಈ ವಿಡಿಯೋದ ಮೊದಲ ಭಾಗವಾಗಿ ಮನೋವಿಜ್ಞಾನದ ಶಾಖೆಗಳ ಬಗ್ಗೆ ಪ್ರಾರಂಭಿಸುವ. ಈ ಮನೋವಿಜ್ಞಾನದ ಶಾಖೆಗಳು ಎಂದಾಗ ಉಂಟಾಗುವ ಗೊಂದಲಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ಮೊದಲು ಈ ಶಾಖೆಗಳು ಎಂದರೆ ನಿಮಗೆಲ್ಲ ಗೊತ್ತಿರುವಂತೆ ಮನೋವಿಜ್ಞಾನವನ್ನು ನಾವು ಇಂದಿನ ದಿನಮಾನಗಳಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ, ಸಮಾಜಶಾಸ್ತ್ರದ ಕ್ಷೇತ್ರದಲ್ಲಿ ಮತ್ತು ಔದ್ಯೋಗಿಕ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಬಳಕೆ ಮಾಡುತ್ತಾ ಬಂದಿದ್ದೇವೆ. ಹಾಗಾಗಿ ಈ ಬಳಕೆಗೆ ಅನುಕೂಲವಾಗುವಂತೆ ಎಲ್ಲ ಅಧ್ಯಯವನ್ನು ಅಧ್ಯಯನವನ್ನು ಮನೋವಿಜ್ಞಾನ ಎಂದು ಕರೆಯಲಾಗದೆ ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ಅಧ್ಯಯನ ನಡೆಸುವಂಥ ಭಾಗಗಳಿಗೆ ನಾವು ಶಾಖೆಗಳು ಎಂದು ಕರೆಯುತ್ತೇವೆ. ಹಾಗಾಗಿ ಈ ಶಾಖೆಗಳನ್ನು ನಾವು ಪ್ರಮುಖವಾಗಿ ಎರಡು ವಿಭಾಗವಾಗಿ ಮಾಡುವುದು. ಒಂದು ಶುದ್ಧ ಮನೋವಿಜ್ಞಾನದ ಶಾಖೆಗಳು ಮತ್ತು ಅನ್ವಯಿಕ ಮನೋವಿಜ್ಞಾನದ ಶಾಖೆಗಳು. ಹಾಗಾದರೆ ಈ ಶುದ್ಧ ಮನೋವಿಜ್ಞಾನದ ಶಾಖೆಗಳು ಅಂದರೆ ಇವು ಮನೋವಿಜ್ಞಾನದ ಮೂಲ ತತ್ವಗಳ ಆಧಾರದ ಮೇಲೆ ರಚನೆಗೊಂಡಿದ್ದು, ಏನು, ಏಕೆ, ಹೇಗೆ ಎಂಬ ಮೂಲ ಪ್ರಶ್ನೆಗಳಿಗೆ ಸರ್ವಸಮ್ಮತವಾದ ಉತ್ತರವನ್ನು ನೀಡುತ್ತವೆ. ಇಂತಹವುಗಳನ್ನು ಶುದ್ಧ ಮನೋವಿಜ್ಞಾನದ ಶಾಖೆಗಳು ಅಂತ ಕರೀತೇವೆ. ಈ ಶುದ್ಧ ಮನೋವಿಜ್ಞಾನದ ಶಾಖೆಗಳಲ್ಲಿ ಪ್ರಮುಖ ಶಾಖೆಗಳು ಯಾವುವು ಅಂದರೆ, ಮೊದಲನೆಯದು ಸಾಮಾನ್ಯ ಮನೋವಿಜ್ಞಾನ. ಈ ಶಾಖೆಯಲ್ಲಿ ನಾವು ಮನೋವಿಜ್ಞಾನದ ಮೂಲತತ್ವಗಳ ಕುರಿತು ಚರ್ಚಿಸುತ್ತೇವೆ. ಇಲ್ಲಿ ಮೂಲತತ್ವಗಳು ಎಂದರೆ ಸಂವೇಗ ಆಗಿರಬಹುದು, ಕಲಿಕೆ ಆಗಿರಬಹುದು, ಅಭಿಪ್ರೇರಣೆಯಾಗಿರಬಹುದು, ಗ್ರಹಿಕೆ, ಸಂವೇದನೆ, ಬುದ್ಧಿಶಕ್ತಿ, ವಿವೇಚನೆ, ಇಂತಹ ಮೂಲ ತತ್ವಗಳ ಕುರಿತು ನಾವು ಈ ಶಾಖೆಯಲ್ಲಿ ಅಧ್ಯಯನವನ್ನು ನಡೆಸುತ್ತೇವೆ. ಇನ್ನು ಎರಡನೆಯದಾಗಿ ವಿಕಾಸಾತ್ಮಕ ಮನೋವಿಜ್ಞಾನ. ಹೆಸರೇ ಸೂಚಿಸುವಂತೆ ಬೆಳವಣಿಗೆ ಮತ್ತು ವಿಕಾಸ. ಹಾಗಾಗಿ ವ್ಯಕ್ತಿಯ ದೈಹಿಕ, ಬೌದ್ಧಿಕ, ಸಾಮಾಜಿಕ ಮತ್ತು ಸಂವೇಗದ ವಿಕಾಸವನ್ನು ಅಧ್ಯಯನ ಮಾಡುತ್ತೇವೆ ಮತ್ತು ಇವುಗಳ ಮೇಲೆ ಪರಿಸರ ಮತ್ತು ಅನುವಂಶೀಯತೆ ಹೇಗೆ ಪ್ರಭಾವವನ್ನು ಬೀರುತ್ತದೆ ಎಂಬುದನ್ನು ವಿಕಾಸಾತ್ಮಕ ಮನೋವಿಜ್ಞಾನದಲ್ಲಿ ಅಧ್ಯಯನ ಮಾಡುತ್ತೆ. ಹಾಗಾಗಿ ವಿಕಾಸಾತ್ಮಕ ಮನೋವಿಜ್ಞಾನದ ಶಾಖೆಯಲ್ಲಿ ಬರುವಂಥ ವಿಷಯಗಳು ದೈಹಿಕ ಮತ್ತು ಭೌತಿಕ ವಿಕಾಸ ಅಥವಾ ಒಂದು ಬೆಳವಣಿಗೆ ಮತ್ತು ವಿಕಾಸದ ಅಂಶಗಳನ್ನು ಅಧ್ಯಯನ ಮಾಡುತ್ತೇವೆ. ಇನ್ನು ಮೂರನೆಯದು ಸಾಮಾಜಿಕ ಮನೋವಿಜ್ಞಾನ. ತಮಗೆಲ್ಲರಿಗೂ ಗೊತ್ತಿದೆ, ಮನುಷ್ಯ ಒಬ್ಬ ಸಂಘಜೀವಿ. ಹಾಗಾಗಿ ಮನುಷ್ಯ ತಾನು ಇರುವಂಥ ಸಮಾಜದೊಂದಿಗೆ ಹೇಗಿರುತ್ತಾನೆ ಎಂಬುದನ್ನು ಇಲ್ಲಿ ಅಧ್ಯಯನ ಮಾಡುತ್ತೇವೆ. ಹಾಗಾಗಿ ಮುಂದುವರೆದು ವ್ಯಕ್ತಿ ವ್ಯಕ್ತಿಯ ನಡುವೆ, ವ್ಯಕ್ತಿ ಗುಂಪಿನ ನಡುವೆ ಅಥವಾ ಗುಂಪು ಗುಂಪಿನ ನಡುವಿನ ಸಂಬಂಧ. ಇಲ್ಲಿ ಗುಂಪು ಎಂದರೆ ಸಮೂಹ, ವ್ಯಕ್ತಿ ಸಮೂಹದ ಬಗ್ಗೆ ಅಧ್ಯಯನವನ್ನು ನಡೆಸ್ತೇವೆ. ವ್ಯಕ್ತಿ ಸಮೂಹದ ಸ್ವರೂಪ ಆಗಿರಬಹುದು, ಅದರ ವ್ಯಾಪ್ತಿ ಆಗಿರಬಹುದು, ಈ ಎಲ್ಲ ವಿಷಯಗಳನ್ನು ನಾವು ಈ ಒಂದು ಸಾಮಾಜಿಕ ಮನೋವಿಜ್ಞಾನ ಎಂಬ ಶಾಖೆಯಲ್ಲಿ ಅಧ್ಯಯನ ಮಾಡುತ್ತೇವೆ. ಇನ್ನು ಅಪಸಾಮಾನ್ಯ ಮನೋವಿಜ್ಞಾನ, ಇದು ಪ್ರಮುಖವಾದಂತಹ ಮನೋವಿಜ್ಞಾನದ ಶಾಖೆ ಎಂದು ಹೇಳಬಹುದು. ಏನಪ್ಪ ಅಂದರೆ ಇಲ್ಲಿ ಸಾಮಾನ್ಯ ವ್ಯಕ್ತಿಗಳಿಗೆ ಇರಬಹುದಾದಂತಹ ಲಕ್ಷಣಗಳಲ್ಲದ ಲಕ್ಷಣಗಳನ್ನು ಹೊಂದಿದಂಥ ವ್ಯಕ್ತಿಗಳ ಬಗ್ಗೆ ಅಧ್ಯಯನ ಮಾಡುತ್ತೇವೆ. ಅವರಂದರೆ ಬಾಲಾಪರಾಧಗಳಾಗಿರ್ಬೋದು, ಅಪರಾಧಿಗಳಾಗಿರಬಹುದು, ನರರೋಗಿಗಳಾಗಿರಬಹುದು ಅಥವಾ ಮಾನಸಿಕ ರೋಗಿಗಳ ಬಗ್ಗೆ ನಾವು ಇಲ್ಲಿ ಅಧ್ಯಯನ ನಡೆಸುತ್ತೇವೆ. ಅವರ ಸಮಸ್ಯೆಗೆ ಕಾರಣ ಮತ್ತು ಅದಕ್ಕೆ ಪರಿಹಾರ ಇಂಬಿತ್ಯಾದಿ ಒಂದು ಅಂಶಗಳನ್ನು ನಾವು ಈ ಅಪಸಾಮಾನ್ಯ ಮನೋವಿಜ್ಞಾನದಲ್ಲಿ ಅಧ್ಯಯನ ನಡೆಸುತ್ತೇವೆ. ಇನ್ನು ಅಪಸಾಮಾನ್ಯ ಮನೋವಿಜ್ಞಾನದಲ್ಲಿ ಕೆಲವು ಪ್ರಮುಖ ಮೂರು ವಿಧಗಳನ್ನು ಕಾಣಬಹುದು ಮತ್ತು ಮೂರು ಅಸಾಮಾನ್ಯ ವರ್ತನೆಗಳನ್ನು ಕಾಣಬಹುದು. ಅವುಗಳನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದು ಸೂಕ್ತ. ಕಾರಣ ಇವುಗಳ ಆಧಾರದ ಮೇಲೆ ಪರೀಕ್ಷೆಯಲ್ಲಿ ಅನೇಕ ಪ್ರ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಮೊದಲನೆಯದು ಮನೋಬೇನೆಗಳು, ಎರಡನೆಯದು ಮನೋದೈಹಿಕ ಬೇನೆಗಳು, ಮೂರನೆಯದು ಮನೋವಿಕೃತಿ. ಇಲ್ಲಿ ಮನೋಬೇನೆಗಳು ಎಂದರೆ ತಮ್ಮ ದೈನಂದಿನ ಕೆಲಸಗಳನ್ನು ಕೂಡ ಅಥವಾ ಸಮಸ್ಯೆಗಳನ್ನು ಕೂಡ ಅವರು ಸಮರ್ಪಕವಾಗಿ ನಿರ್ವಹಣೆ ಮಾಡಲಾಗದ ಪರಿಸ್ಥಿತಿಯನ್ನು ಮನೋಬೇನೆಗಳು. ಅಂದರೆ ಒಬ್ಬ ಸಾಮಾನ್ಯ ಮನುಷ್ಯ ಮಾಡಬಹುದಾದಂಥ ಸಾಮರ್ಥ್ಯದ ಕೆಲಸಗಳನ್ನು ಕೂಡ ಇವರು ಮಾಡಲು ಅಸಾಧ್ಯರಾಗುವುದಕ್ಕೆ ಮನೋಬೇನೆಗಳು ಅಂತ ಕರಿತೀವಿ. ಇಲ್ಲಿ ಪ್ರಮುಖವಾಗಿ ಮುಂದಿನ ಒಂದು ವಿಧ ಯಾವುದು? ಮನೋದೈಹಿಕ ಬೇನೆಗಳು ಮತ್ತು ಮನೋಬೇನೆಗಳಲ್ಲಿ ವ್ಯತ್ಯಾಸ ಸ್ಪಷ್ಟವಾಗಿರಬೇಕು. ಇಲ್ಲಿ ಮನೋಬೇನೆಗಳಲ್ಲಿ ಕೇವಲ ಮಾನಸಿಕ ಗೊಂದಲ ಇರುತ್ತದೆ, ದೈಹಿಕವಾಗಿ ಯಾವುದೇ ಒಂದು ವ್ಯತ್ಯಾಸವನ್ನು ಕಾಣುವುದಿಲ್ಲ. ಆದರೆ ಮನೋದೈಹಿಕ ಬೇನೆಗಳಲ್ಲಿ ಮಾನಸಿಕ ಅಂಶಗಳು ದೇಹದ ಮೇಲೆ ಪ್ರಭಾವವನ್ನು ಬೀರಿರುತ್ತವೆ. ಅಂದರೆ ಮನುಷ್ಯನ ಮಾನಸಿಕ ಅಂಶಗಳು ವಿಕೃತವಾಗಿರುವುದರ ಜೊತೆಗೆ ದೈಹಿಕ ಅಂಗಾಂಗದ ಬೆಳವಣಿಗೆ ಕೂಡ ಒಂದು ಅಸಮರ್ಪಕ ರೀತಿಯಲ್ಲಿ ಉಂಟಾಗಿರುತ್ತದೆ. ಇದನ್ನು ಮನೋದೈಹಿಕ ಬೇನೆಗಳು ಎಂದು ಕರೆಯುತ್ತಾರೆ. ಹಾಗಾಗಿ ವ್ಯತ್ಯಾಸ ಸ್ಪಷ್ಟವಿರಲಿ, ಮನೋಬೇನೆಯಲ್ಲಿ ಯಾವುದೇ ದೈಹಿಕ ವ್ಯತ್ಯಾಸವಿರುವುದಿಲ್ಲ, ಕೇವಲ ಮಾನಸಿಕ ಅಂಶಗಳು. ಇನ್ನು ಮನೋಬೇನೆಗಳಲ್ಲಿ ದೈಹಿಕ ಮತ್ತು ಮಾನಸಿಕ ಎರಡೂ ವ್ಯತ್ಯಾಸಗಳನ್ನು ಕಾಣಬಹುದು. ಇನ್ನು ಮನೋವಿಕೃತಿ, ಇದು ಎಕ್ಸ್ಟ್ರೀಮ್ ಲೆವೆಲ್, ಅಂದರೆ ಮನೋಬೇನೆಗಳು ಮತ್ತು ಮನೋದೈಹಿಕ ಬೇನೆಗಳಿಗೂ ಮೀರಿದಂತಹ ವಿಕೃತ ಮನಸ್ಥಿತಿ ಅಥವಾ ಹುಚ್ಚು ಮನಸ್ಥಿತಿ. ಇದು ಸಾಮಾನ್ಯವಾಗಿ ಕಂಟ್ರೋಲ್ ಮಾಡಲಿಕ್ಕೂ ಕೂಡ ಅಸಾಧ್ಯವಾದಂತಹ ಒಂದು ವಿಧವಂತ ಹೇಳಬಹುದು. ಇವು ಮೂರು ಕೂಡ ಅಪಸಾಮಾನ್ಯದ ಮುಖ್ಯವಾದಂಥ ಮೂರು ವಿಧಗಳು. ಇನ್ನು ಮುಂದುವರೆದ ಶಾಖೆಯಾಗಿ ವಿಭೇದಾತ್ಮಕ ಮನೋವಿಜ್ಞಾನ, ಇದು ವೈಯಕ್ತಿಕ ಮನೋವಿಜ್ಞಾನ ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ವ್ಯಕ್ತಿಯ ವ್ಯಕ್ತಿಯ ನಡುವಿನ ವ್ಯತ್ಯಾಸವನ್ನು ಅಧ್ಯಯನ ಮಾಡೋದು, ಅಂದರೆ ವ್ಯಕ್ತಿತ್ವದ ಅಧ್ಯಯನ ಆಗಿರ್ಬೋದು ಅಥವಾ ಬುದ್ಧಿಶಕ್ತಿ, ಆಸಕ್ತಿ, ಮನೋಧೋರಣೆಗಳು, ಸಂವೇಗಗಳು, ಇವೆಲ್ಲವನ್ನು ನಾವು ಸಂವೇಗಗಳಲ್ಲಿ ವ್ಯತ್ಯಾಸವನ್ನು, ವ್ಯಕ್ತಿತ್ವದ ಮೇಲೆ ಹೇಗೆ ಸಂವೇಗಗಳು ಪ್ರಭಾವವನ್ನು ಬೀರುತ್ತದೆ ಎಂಬುದನ್ನು ಈ ವಿಭೇದಾತ್ಮಕ ಮನೋವಿಜ್ಞಾನದಲ್ಲಿ ನಾವು ಅಧ್ಯಯನ ಮಾಡ್ಬೋದು. ಅಲ್ಲಿ ಎಲ್ಲಿ ಅಂದರೆ ಸಾಮಾನ್ಯ ಮನೋವಿಜ್ಞಾನದಲ್ಲಿ ಸಂವೇಗಗಳ ಬಗ್ಗೆ ಅಧ್ಯಯನ ಮಾಡುತ್ತೇವೆ, ಅಲ್ಲಿ ಮೂಲ ತತ್ವಗಳನ್ನು ಮಾತ್ರ ಅಧ್ಯಯನ ಮಾಡುತ್ತೇವೆ. ಯಾವುದೇ ಹೋಲಿಕೆ ಆಗಲಿ, ಯಾವುದೇ ವ್ಯಕ್ತಿತ್ವದ ಮೇಲೆ ಪ್ರಭಾವ ಪ್ರಭಾವವಾಗಲಿ ಯಾವುದನ್ನು ನಾವು ಅಲ್ಲಿ ಚರ್ಚಿಸುವುದಿಲ್ಲ. ಆದರೆ ವಿಭೇದಾತ್ಮಕ ಮನೋವಿಜ್ಞಾನದಲ್ಲಿ ಇಲ್ಲಿ ಸಂವೇಗಗಳ ಬಗ್ಗೆ ಸ್ಪಷ್ಟವಾದ ಪ್ರಭಾವ ಹೇಗೆ ವ್ಯಕ್ತಿತ್ವದ ಮೇಲೆ ಬೀರುತ್ತದೆ ಎಂಬುದನ್ನು ಅಧ್ಯಯನ ಮಾಡುತ್ತೇವೆ. ಇನ್ನು ಪ್ರಾಯೋಗಿಕ ಮನೋವಿಜ್ಞಾನ, ಪ್ರಾಣಿಗಳು ಮತ್ತು ಮಾನವ ಮಾನಸಿಕ ಪ್ರಕ್ರಿಯೆಯನ್ನು ಒಂದು ಪ್ರಯೋಗಶಾಲೆಯಲ್ಲಿ ಅಥವಾ ನಿಯಂತ್ರಿತ ಸನ್ನಿವೇಶದಲ್ಲಿ ವೈಜ್ಞಾನಿಕವಾಗಿ ಅಧ್ಯಯನಕ್ಕೊಳಪಡಿಸುವುದು. ಅಂದರೆ ಒಂದು ಪ್ರಯೋಗ ಅಥವಾ ನಿಯಂತ್ರಿತ ಸನ್ನಿವೇಶ ಅಂದರೆ ಒಂದು ಕೃತಕವಾದಂಥ ಸನ್ನಿವೇಶದಲ್ಲಿ ವ್ಯಕ್ತಿಯು ಹೇಗೆ ವರ್ತಿಸುತ್ತಾನೆ ಎಂಬುದರ ಮೇಲೆ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯುವುದು ಅಥವಾ ಪ್ರಯೋಗಕ್ಕೆ ಒಳಪಡಿಸುವುದನ್ನು ಪ್ರಾಯೋಗಿಕ ಮನೋವಿಜ್ಞಾನದಲ್ಲಿ ಕಾಣಬಹುದು. ಇನ್ನು ತುಲನಾತ್ಮಕ ಮನೋವಿಜ್ಞಾನ, ತುಲನಾತ್ಮಕ ಮನೋವಿಜ್ಞಾನವನ್ನು ನಾವು ಹೋಲಿಕೆ ಮನೋವಿಜ್ಞಾನ ಕೂಡ ಎಂದು ಕರೆಯುತ್ತೇವೆ. ಕಾರಣ ಇಲ್ಲಿ ಸೂಕ್ಷ್ಮ ಜೀವಿಗಳಿಂದ ಹಿಡಿದು ಅತ್ಯಂತ ಉನ್ನತ ಶ್ರೇಣಿಯ ಮಾನವನವರೆಗಿನ ವರ್ತನೆಗಳನ್ನು ಹೋಲಿಸುತ್ತೇವೆ, ವ್ಯತ್ಯಾಸಕರಿಸುತ್ತೇವೆ ಮತ್ತು ಅವುಗಳ ನಡುವಿನ ಸಾಮಾನ್ಯತೆಯನ್ನು ನಾವು ಅರ್ಥ ಮಾಡಿಕೊಳ್ಳುವ ಒಂದು ಶಾಖೆಯನ್ನು ತುಲನಾತ್ಮಕ ಮನೋವಿಜ್ಞಾನ ಎಂದು ಕರೆಯುತ್ತೇವೆ. ಇದೆಲ್ಲವೂ ಶುದ್ಧ ಮನೋವಿಜ್ಞಾನದ ಶಾಖೆಗಳಾಗಿದ್ದವು. ಇನ್ನು ಮುಂದುವರೆದು ಅನ್ವಯಿಕ ಮನೋವಿಜ್ಞಾನ ಅಂದರೆ ಈ ಮುಂಚೆ ಕಲಿತಂಥ ಶುದ್ಧ ಮನೋವಿಜ್ಞಾನದ ಎಲ್ಲ ಶಾಖೆಯ ಮೂಲತತ್ವಗಳನ್ನು ಬೇರೊಂದು ಕ್ಷೇತ್ರಕ್ಕೆ ಹೇಗೆ ಅಳವಡಿಸಿಕೊಳ್ಳಬೇಕು ಎಂಬುದನ್ನು ಅಥವಾ ಅಳವಡಿಸಿಕೊಂಡು ಹೇಗೆ ನಾವು ಅದನ್ನು ಕಾರ್ಯಸಾಧನೆ ಮಾಡಬೇಕು ಎಂಬುದನ್ನು ಈ ಅನ್ವಯಿಕ ಮನೋವಿಜ್ಞಾನಗಳು ನಮಗೆ ತಿಳಿಸುತ್ತವೆ. ಇದರಲ್ಲಿ ಪ್ರಮುಖ ಮನೋವಿಜ್ಞಾನ ಅಥವಾ ಅನ್ವಯಿಕ ಮನೋವಿಜ್ಞಾನದ ಶಾಖೆಗಳಂದರೆ ಚಿಕಿತ್ಸಾ ಮನೋವಿಜ್ಞಾನ. ಈ ಮುಂಚೆ ನಾನು ಹೇಳಿದಂತೆ ಅಪಸಾಮಾನ್ಯ ಮನೋವಿಜ್ಞಾನ ಎಂದು ಹೇಳಿದ್ದೆ. ಅಲ್ಲಿ ಅಪರಾಧಿಗಳು, ಬಾಲ ಅಪರಾಧಿಗಳು, ಮನೋ ರೋಗಿಗಳ ಬಗ್ಗೆ ಅಧ್ಯಯನ ನಡೆಸುತ್ತೇವೆಲ್ಲ, ಅವರಿಗೆ ಯಾವ ರೀತಿಯ ಪರಿಹಾರವನ್ನು ಕಂಡುಕೊಳ್ಳಬೇಕು, ಚಿಕಿತ್ಸೆಯನ್ನು ಯಾವ ರೀತಿ ಮಾಡಬೇಕು ಎಂಬೆಲ್ಲ ವಿಷಯಗಳನ್ನು ನಾವು ಈ ಅನ್ವಯಿಕ ಅಂದರೆ ಚಿಕಿತ್ಸಾ ಮನೋವಿಜ್ಞಾನದಲ್ಲಿ ಸ್ಪಷ್ಟವಾಗಿ ಮತ್ತು ಅತ್ಯಂತ ಪರಿಣಾಮಕಾರವಾಗಿ ತಿಳಿಯಪಡಿಸುತ್ತವೆ. ಇನ್ನು ಔದ್ಯೋಗಿಕ ಮನೋವಿಜ್ಞಾನ ನಿಮಗೆಲ್ಲ ಗೊತ್ತಿರುವಂತೆಯೇ ಒಬ್ಬ ಉದ್ಯೋಗಿಯ ಉತ್ಪಾದನೆಯ ಮಟ್ಟವು ಆ ವ್ಯಕ್ತಿಗೆ ಉದ್ಯೋಗ ನೋಡಿ ನೀಡಿದಂತಹ ವ್ಯಕ್ತಿಗೆ ಸಂತೃಪ್ತಿಯನ್ನು ತಂದುಕೊಡುತ್ತಿರಬೇಕು. ಹಾಗಾಗಿ ಅಂತಹ ಉದ್ಯೋಗಿಯನ್ನು ಹೇಗೆ ಆಯ್ಕೆ ಮಾಡಿಕೊಳ್ಳಬೇಕು, ಅವರ ಉದ್ಯೋಗದ ಕಾರ್ಯಕ್ಷಮತೆಯನ್ನು ಹೇಗೆ ಹೆಚ್ಚಿಸಬೇಕು ಎಂಬೆಲ್ಲ ವಿಷಯಗಳ ಬಗ್ಗೆ ಮತ್ತು ಉದ್ಯೋಗದ ಕಾರ್ಯನಿಷ್ಠತೆಯನ್ನು ಹೇಗೆ ಸೃಷ್ಟಿಸಬೇಕು, ಹೇಗೆ ಅಳೆಯಬೇಕು ಎಂಬುದನ್ನು ಈ ಔದ್ಯೋಗಿಕ ಮನೋವಿಜ್ಞಾನದಲ್ಲಿ ನಾವು ಕಂಡುಕೊಳ್ಳಬಹುದು. ಇನ್ನು ಮುಂದುವರೆದ ಭಾಗವಾಗಿ ಮನೋವಿಜ್ಞಾನದ ಶೈಕ್ಷಣಿಕ ಮನೋವಿಜ್ಞಾನದ ಶಾಖೆ. ಇದು ನಮ್ಮ ವಿಷಯ, ಅಂದರೆ ನಮ್ಮ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಮನೋವಿಜ್ಞಾನದ ಶಾಖೆಯಾಗಿದ್ದು, ಇಲ್ಲಿ ಶಿಕ್ಷಣಕ್ಕೆ ಸಂಬಂಧಿಸಿದಂಥ ವಿಷಯಗಳನ್ನು ನಾವು ಚರ್ಚೆಗೆ ಒಳಪಡಿಸಿ ಪರಿಹಾರ, ಸಮಸ್ಯೆ ಇವೆಲ್ಲ ಒಂದು ಪ್ರಕ್ರಿಯೆಯನ್ನು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ನೋಡ್ತೇವೆ. ಹಾಗಾಗಿ ಈ ಒಂದು ವಿಡಿಯೋದ ಮತ್ತು ನಮ್ಮ ಅಧ್ಯಯನದ ಮುಖ್ಯ ವಿಷಯ ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ನಾವು ತಿಳಿದುಕೊಳ್ಳುವ. ಹಾಗಾದರೆ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಬೋಧನೆಯಾಗಿರ್ಬೋದು ಅಥವಾ ಕಲಿಕಾ ಪ್ರಕ್ರಿಯೆ ಬಗ್ಗೆ ತಿಳಿದುಕೊಳ್ಳುವಂಥ ಅಥವಾ ಒಂದು ಅಧ್ಯಯನ ನಡೆಸುವಂಥ ಶಾಖೆ. ಇಲ್ಲಿ ಬೋಧನೆಯನ್ನು ಹೇಗೆ ಪರಿಣಾಮಕಾರಿಯಾಗಿ ಮಾಡಬೇಕು ಮತ್ತು ಬೋಧನೆಯ ವಿಧಾನಗಳ ಮೇಲೆ ಪ್ರಯೋಗಗಳು, ಈ ಎಲ್ಲ ವಿಷಯಗಳನ್ನು ನಾವು ಇಲ್ಲಿ ಕಂಡುಕೊಳ್ಳಬಹುದು. ಸರಳವಾಗಿ ಹೇಳಬೇಕಾದ್ರೆ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆ ಅಥವಾ ಶೈಕ್ಷಣಿಕವಾದ ಅಧ್ಯಯನವನ್ನು ಶೈಕ್ಷಣಿಕ ಮನೋವಿಜ್ಞಾನ ಎಂದು ಕರೆಯುತ್ತೇವೆ. ಹಾಗಾಗಿ ಈ ಶೈಕ್ಷಣಿಕ ಮನೋವಿಜ್ಞಾನದ ಕೆಲವು ಪ್ರಮುಖ ವ್ಯಾಖ್ಯಾನಗಳು ಮತ್ತು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ವ್ಯಾಖ್ಯಾನಗಳನ್ನು ನೋಡುವುದಾದರೆ, ಮೊದಲನೆಯದು ಸ್ಕಿನ್ನರ್ ಅವರ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆ ಸಂಬಂಧಿಸಿದ ಮನೋವಿಜ್ಞಾನದ ಶಾಖೆಗೆ ಶೈಕ್ಷಣಿಕ ಮನೋವಿಜ್ಞಾನ ಎಂದು ಕರೆಯುತ್ತಾರೆ. ಸ್ಕಿನ್ನರ್ ಅವರು ಹೇಳುವಂತೆ ಸ್ಪಷ್ಟ ಆಗಲೇ ಹೇಳಿದಂತೆ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆ ಇದೊಂದು ವಿಜ್ಞಾನವಾಗಿದೆ ಅಂತ ಸ್ಪಷ್ಟಪಡಿಸುತ್ತಾರೆ. ಇನ್ನು ಕ್ರೋ ಮತ್ತು ಕ್ರೋ ಅವರು ಹೇಳುವಂತೆ ವ್ಯಕ್ತಿಯ ಹುಟ್ಟಿನಿಂದ ವೃದ್ಧಾಪ್ಯದವರೆಗಿನ ವ್ಯಕ್ತಿಯ ಹುಟ್ಟಿನಿಂದ ವೃದ್ಧಾಪ್ಯದವರೆಗಿನ ಕಲಿಕೆಯ ಅನುಭವಗಳನ್ನು ವೈಜ್ಞಾನಿಕವಾಗಿ ವಿವರಿಸುವ ವಿಧಾನವೇ ಶೈಕ್ಷಣಿಕ ವಿಧಾನ. ಇಲ್ಲಿ ಕೇವಲ ಬೋಧನೆ, ಕಲಿಕೆ ಅಷ್ಟೇ ಅಲ್ಲದೇ ವ್ಯಕ್ತಿಯ ಹೊರ ಪ್ರಪಂಚದಲ್ಲಿಯೂ ಕೂಡ ಕಲಿಯುವುದನ್ನು ಇವರು ಗಮನಿಸಿಕೊಂಡು ಹುಟ್ಟಿದಾಗಿಂದ ಸಾಯುವವರೆಗೂ ಅವನು ಏನೆಲ್ಲ ಅನುಭವಗಳನ್ನು ಪಡೀತಾ ನೋಡು, ಅದೆಲ್ಲವನ್ನು ನಾವು ಶೈಕ್ಷಣಿಕ ಮನೋವಿಜ್ಞಾನ ಎಂದು ಕರಿತೇವಿ ಅಂತ ಕ್ರೋ ಮತ್ತು ಕ್ರೋ ಅವರು ಹೇಳ್ತಾರೆ. ಇನ್ನು ಪಿಲ್ ಅವರು ಹೇಳುವಂತೆ ಶಿಕ್ಷಣವನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವೇ ಶೈಕ್ಷಣಿಕ ಮನೋವಿಜ್ಞಾನ. ಸ್ಪಷ್ಟವಾಗಿ ಹೇಳ್ತಾರೆ ಇವರು, ಶಿಕ್ಷಣದ ಅಂದರೆ ಎಲ್ಲ ಬೋಧನೆ ಆಗಿರ್ಬೋದು, ಕಲಿಕಾ ಪ್ರಕ್ರಿಯೆ ಆಗಿರ್ಬೋದು, ಕಲಿಕಾ ಫಲಗಳಾಗಿರ್ಬೋದು, ಎಲ್ಲವನ್ನು ಒಟ್ಟಿನಲ್ಲಿ ಶಿಕ್ಷಣವನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಶೈಕ್ಷಣಿಕ ಮನೋವಿಜ್ಞಾನ ಎಂದು ಕರಿತೇವೆ. ಇವು ಪ್ರಮುಖವಾದಂಥ ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಖ್ಯಾನಗಳು. ಇನ್ನು ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ, ಶೈಕ್ಷಣಿಕ ಮನೋವಿಜ್ಞಾನ ಯಾವೆಲ್ಲ ಕ್ಷೇತ್ರಗಳ ಮೇಲೆ ತನ್ನ ವ್ಯಾಪ್ತಿಯನ್ನು ಹರಡಿದೆ ಅಂತ ನೋಡೋದಾದರೆ, ಮೊದಲನೇದು ಬೆಳವಣಿಗೆ ಮತ್ತು ವಿಕಾಸ. ಬೆಳವಣಿಗೆ ಮತ್ತು ವಿಕಾಸ ಅಂದರೆ ವ್ಯಕ್ತಿಯ ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ಅಥವಾ ಸಂವೇಗಾತ್ಮಕವಾಗಿ, ಜ್ಞಾನಾತ್ಮಕವಾಗಿ ಹೇಗೆ ವಿಕಾಸ ಹೊಂದುತ್ತಾನೆ ಮತ್ತು ಪರಿಸರ ಅನುವಂಶೀಯತೆ ಪ್ರಭಾವದಿಂದ ಅವನಲ್ಲಿ ಉಂಟಾಗುವ ಬದಲಾವಣೆಗಳು ಏನು ಎಂಬೆಲ್ಲ ವಿಷಯಗಳ ಮೇಲೆ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನ ತನ್ನ ವ್ಯಾಪ್ತಿಯನ್ನು ಹೊಂದಿದೆ. ಇನ್ನು ಮೌಲ್ಯಮಾಪನದ ಮೇಲೂ ಕೂಡ ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ ಇದೆ. ಹೇಗೆಂದರೆ ಮೌಲ್ಯಮಾಪನದ ತತ್ವಗಳಾಗಿರಬಹುದು ಅಥವಾ ಬುದ್ಧಿಶಕ್ತಿ, ಸಹಜ ಸಾಮರ್ಥ್ಯ, ಕಲಿಕೆ, ಹೊಂದಾಣಿಕೆ ಇವುಗಳನ್ನು ಅಳತೆ ಮಾಡುವಲ್ಲಿ ಅಥವಾ ಮಾಪನ ಮಾಡಿದಂತಹ ಫಲಶ್ರುತಿಗಳು ಹೇಗೆ ಕಾರ್ಯಾಚರಣೆ ನಡೆಸುತ್ತಿವೆ ಎಂಬೆಲ್ಲ ವಿಷಯಗಳನ್ನು ತಿಳಿದುಕೊಳ್ಳಲು ಶೈಕ್ಷ ಶೈಕ್ಷಣಿಕ ಮನೋವಿಜ್ಞಾನ ಅವಶ್ಯಕವಾಗಿ ಬೇಕು. ಇನ್ನು ವ್ಯಕ್ತಿತ್ವ ಮತ್ತು ಹೊಂದಾಣಿಕೆ. ವ್ಯಕ್ತಿತ್ವ ಮತ್ತು ಹೊಂದಾಣಿಕೆ ಎಂಬ ವಿಷಯದಲ್ಲಿ ವ್ಯಕ್ತಿಯ ವಿಕಾಸ ಆಗಿರ್ಬೋದು ಮತ್ತು ವಿದ್ಯಾರ್ಥಿ ಶಿಕ್ಷಕರ ಮಾನಸಿಕ ಆರೋಗ್ಯದ ಬಗ್ಗೆ ಅಥವಾ ವಿಶಿಷ್ಟ ಮಕ್ಕಳಿರ್ತಾರಲ್ಲ ಅವರ ಒಂದು ಶಿಕ್ಷಣದ ಬಗ್ಗೆ ಮತ್ತು ಅವರ ಪರಿಹಾರಾತ್ಮಕ ಬೋಧನೆಗಳ ಬಗ್ಗೆ ತನ್ನ ವ್ಯಾಪ್ತಿಯನ್ನು ಶೈಕ್ಷಣಿಕ ಮನೋವಿಜ್ಞಾನ ಹರಡಿದೆ. ಇನ್ನು ಪ್ರಮುಖವಾಗಿ ಕಲಿಕೆಯ ಮೇಲೆ, ಮುಖ್ಯವಾಗಿ ಕಲಿಕೆಯ ಸ್ವರೂಪ ಮತ್ತು ಕಲಿಕೆಯ ವರ್ಗಾವಣೆ, ಸ್ಮೃ ಸ್ಮರಣೆ, ಆಮೇಲೆ ಕೌಶಲ್ಯಗಳು, ತಾರ್ಕಿಕತೆ, ಈ ಎಲ್ಲ ವಿಷಯಗಳ ಮೇಲೆ ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ ಹಾಗೆ ವ್ಯಾಪ್ತಿ ಹೊಂದಿದೆ. ಹಾಗಾಗಿ ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ ತುಂಬ ವಿಶಾಲವಾಗಿದೆ.
ಇನ್ನು ಮುಖ್ಯವಾಗಿ ಶೈಕ್ಷಣಿಕ ಮನೋವಿಜ್ಞಾನದ ಗುರಿಗಳು ಮತ್ತು ಮಹತ್ವ. ಹಾಗಾದರೆ ಶೈಕ್ಷಣಿಕ ಮನೋವಿಜ್ಞಾನ ಅನ್ನೋದು ಯಾಕೆ ಬೇಕು, ಎಲ್ಲಿ ನಮಗೆ ಅವಶ್ಯಕವಾಗಿ ಬೇಕು? ಸ್ಪಷ್ಟವಾಗಿ ವ್ಯಾಖ್ಯಾನಗಳಲ್ಲೇ ತಿಳಿದುಕೊಂಡಂತೆ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಕಲಿಕೆಯ ಪ್ರಕ್ರಿಯೆಯಲ್ಲಿ ಉಂಟಾಗುವ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಶೈಕ್ಷಣಿಕ ಮನೋವಿಜ್ಞಾನ ಬೇಕು. ಅಷ್ಟೇ ಅಲ್ಲದೆ ಪಠ್ಯಕ್ರಮ ರಚನೆಯಲ್ಲಿ ಪಠ್ಯಕ್ರಮ ಮತ್ತು ಪಠ್ಯವಸ್ತುಗಳ ವ್ಯತ್ಯಾಸ ನಿಮಗೆಲ್ಲ ಗೊತ್ತಿದೆ ಎಂದು ಭಾವಿಸುತ್ತೇನೆ. ಪಠ್ಯಕ್ರಮ ಅಂದರೆ ಇಡೀ ಒಂದು ಶಿಕ್ಷಣದ ಎಲ್ಲ ವಿಭಾಗಗಳ ಅಥವಾ ಎಲ್ಲ ಅಂಶಗಳನ್ನು ಒಳಗೊಂಡಿರೋದು. ಪಠ್ಯಪುಸ್ತಕ ಅಂದರೆ ನಾವು ಬೋಧನೆ ಅಥವಾ ಕಲಿಕೆಗೆ ಉಪಯೋಗಿಸುವಂತಹ ಒಂದು ಪುಸ್ತಕವನ್ನು ಪಠ್ಯಪುಸ್ತಕ ಅಂತ ಕರಿತೀವಿ. ಪಠ್ಯಕ್ರಮ ಎಂದರೆ ಇಡೀ ಒಂದು ಶೈಕ್ಷಣಿಕ ಕಾರ್ಯಾಚರಣೆಯನ್ನು ಪಠ್ಯಕ್ರಮ ಅಂತ ಕರಿತೀವಿ. ಸೊ ಇಂತಹ ಪಠ್ಯಕ್ರಮ ರಚನೆಗೆ ಶೈಕ್ಷಣಿಕ ಮನೋವಿಜ್ಞಾನ ಅವಶ್ಯಕವಾಗಿ ಬೇಕು. ಅಷ್ಟೇ ಅಲ್ಲದೆ ಕಲಿಕೆಯ ಫಲಗಳನ್ನು ಮೌಲ್ಯಮಾಪನ ಮಾಡಲು, ಅಂದರೆ ಪರೀಕ್ಷೆಗೆ ಒಳಪಡಿಸಲು, ಕಲಿತ ವಿಷಯಗಳು ಎಷ್ಟು ಪರಿಣಾಮಕಾರಿಯಾಗಿವೆ ಮತ್ತು ಅವುಗಳನ್ನು ಉತ್ತಮಪಡಿಸುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳಲು ಶೈಕ್ಷಣಿಕ ಮನೋವಿಜ್ಞಾನ ಬೇಕು. ಮತ್ತು ವ್ಯಕ್ತಿ ಭಿನ್ನತೆಯನ್ನು ಶಿಕ್ಷಕ ಅರ್ಥ ಮಾಡಿಕೊಳ್ಳಲು ಮುಖ್ಯವಾಗಿ ಬೇಕು. ಯಾಕಂದರೆ ವ್ಯಕ್ತಿ ಭಿನ್ನತೆಯನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಇಡೀ ತರಗತಿಯಲ್ಲಿ ಒಂದೇ ವ್ಯಕ್ತಿತ್ವ ಹೊಂದಿದಂಥ ಮಕ್ಕಳು ಇರುವುದಿಲ್ಲ. ಅವರವರ ವ್ಯಕ್ತಿತ್ವ ಮತ್ತು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಕಲಿಕೆಯನ್ನು ಮಾಡಿಸಬೇಕಾಗುತ್ತದೆ. ಹಾಗಾಗಿ ಅದನ್ನು ತಿಳಿದುಕೊಳ್ಳಲು ಶೈಕ್ಷಣಿಕ ಮನೋವಿಜ್ಞಾನ ಶಿಕ್ಷಕನಿಗೆ ಅತ್ಯಂತ ಅವಶ್ಯಕ ಮತ್ತು ಪರಿಣಾಮಕಾರಿ ಬೋಧನೆಯನ್ನು ಮಾಡಲು ಕೂಡ. ಯಾಕಂದರೆ ಮಕ್ಕಳ ಜ್ಞಾನದ ಸಾಮರ್ಥ್ಯ ಅಥವಾ ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯವನ್ನು ಅಳೆದು ಕೊಂಡು ಅವುಗಳ ಆಧಾರದ ಮೇಲೆ ನಾವು ಏನು ಮಾಡಬೇಕಂದ್ರೆ ನಮ್ಮ ಬೋಧನೆಯನ್ನು ಮಾಡಬೇಕಾಗುತ್ತದೆ. ಹಾಗಾಗಿ ಪರಿಣಾಮಕಾರಿಯಾದಂಥ ಬೋಧನೆಯನ್ನು ಮಾಡಲು ಶೈಕ್ಷಣಿಕ ಮನೋವಿಜ್ಞಾನ ಬೇಕು. ಅಷ್ಟೇ ಅಲ್ಲದೆ ಶಿಕ್ಷಣದಲ್ಲಿ ಮಾಡಬಹುದಾದಂಥ ಅನೇಕ ಸಂಶೋಧನೆಗಳಿಗೂ ಕೂಡ ಈ ಶೈಕ್ಷಣಿಕ ಮನೋವಿಜ್ಞಾನ ಬೇಕು. ಇನ್ನು ವಿಶಿಷ್ಟವಾದಂಥ ಮಕ್ಕಳು ಅಂದರೆ ಕೆಲವೊಂದಿಷ್ಟು ಮಕ್ಕಳು ಮಂದಬುದ್ಧಿಯ ಮತ್ತು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಒಂದು ಶಿಕ್ಷಣವನ್ನು ಹೇಗೆ ಸುಧಾರಿಸಬೇಕು ಎಂಬ ಜ್ಞಾನವನ್ನು ಶಿಕ್ಷಕ ಹೊಂದುವುದು ಅತಿ ಅವಶ್ಯಕ. ಹಾಗಾಗಿ ಅವನಿಗೆ ಸಹಾಯಕವಾಗಿ ಏನಪ್ಪ ಅಂದ್ರೆ ಈ ಶಿಕ್ ಶೈಕ್ಷಣಿಕ ಮನೋವಿಜ್ಞಾನ ಕಾರ್ಯನಿರ್ವಹಿಸುತ್ತದೆ. ಹೀಗಾಗಿ ಒಂದು ಧನಾತ್ಮಕವಾದಂತಹ ಶಾಲಾ ವಾತಾವರಣವನ್ನು ಸೃಷ್ಟಿ ಮಾಡಲು ಶೈಕ್ಷಣಿಕ ಮನೋವಿಜ್ಞಾನ ತುಂಬ ಅವಶ್ಯಕವಾಗಿ ಬೇಕು. ಹಾಗಾಗಿ ಈ ಒಂದು ತರಗತಿಯಲ್ಲಿ ನಾವು ಇಲ್ಲಿಯವರೆಗೆ ಏನು ಮಾಡಿದ್ವಿ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನದ ಭಾಗವಾಗಿ ಮನೋವಿಜ್ಞಾನದ ಪೂರ್ವೋಜಿತವಾದಂಥ ಮನೋವಿಜ್ಞಾನದ ಶಾಖೆಗಳು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಮತ್ತು ಅದರಲ್ಲಿ ಅನ್ವಯಿಕ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಅದರ ಬಗ್ಗೆ ತಿಳ್ಕೊಂಡ್ವಿ ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ ಬಗ್ಗೆ ಮತ್ತು ಅದರ ಗುರಿ ಮತ್ತು ಮಹತ್ವವನ್ನು ತಿಳಿದುಕೊಂಡ್ವಿ. ಹಾಗಾಗಿ ಸ್ಪಷ್ಟವಾಗಿ ಗೊತ್ತಿರಲಿ, ಶೈಕ್ಷಣಿಕ ಮನೋವಿಜ್ಞಾನ ಎಂಬುದು ಮನೋವಿಜ್ಞಾನದ ಅನ್ವಯಿಕ ಶಾಖೆ. ಇದೊಂದು ಶುದ್ಧ ಮನೋವಿಜ್ಞಾನ ಅಲ್ಲ, ಅನ್ವಯಿಕ ಶಾಖೆ ಎಂಬುದು ಸ್ಪಷ್ಟವಾಗಿ ನಮಗೆ ಗೊತ್ತಿರಲಿ. ಹಾಗಾಗಿ ಇಲ್ಲಿಯವರೆಗೂ ನಾವು ತಿಳಿದುಕೊಂಡಂಥ ಈ ಎಲ್ಲ ವಿಷಯಗಳನ್ನು ಮತ್ತೊಂದು ಸಾರಿ ಮನದಟ್ಟು ಮಾಡಿಕೊಂಡು ಪರೀಕ್ಷೆಯಲ್ಲಿ ಕೆಲವೊಂದಿಷ್ಟು ಬಾರಿ ಸರಳವಾಗಿ ಕೇಳಬಹುದಾದಂಥ ಪ್ರಶ್ನೆಗಳಿಗೆ ಸ್ಪಷ್ಟವಾಗಿ ಉತ್ತರಿಸುವ ಸಾಮರ್ಥ್ಯವನ್ನು ಹೊಂದುವ ಎಂದು ಬಯಸುತ್ತಾ ನನ್ನ ಈ ವಿಡಿಯೋಗೆ ವಿದಾಯವನ್ನು ಹೇಳ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಮುಂದುವರೆದ ಭಾಗವನ್ನು ನೋಡುವ. ಧನ್ಯವಾದಗಳು.